ರೇಡಿಯೋ ಪಾಠ,
ರೇಡಿಯೋ ಪಾಠ ರೇಡಿಯೋ ಪಾಠ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
ರೇಡಿಯೋ ಪಾಠ Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ. ರೇಡಿಯೋ ಪಾಠ.
ರೇಡಿಯೋ ಪಾಠ. ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಿಮ್ಮ ಬಾನುಲಿ ಗೆಳೆಯ ಸೋಮೇಶ್ ಮಾಡುವ ನಮಸ್ಕಾರಗಳು. ಎಂದಿನಂತೆ ತಮ್ಮೆಲ್ಲರಿಗೂ ರೇಡಿಯೋಪಾಠ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಪ್ರಿಯ ಕೇಳುಗರೆ, ಈ ದಿನ ರೇಡಿಯೋಪಾಠ ಕಾರ್ಯಕ್ರಮದಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರೀಕ್ಷಾ ಹಿತದೃಷ್ಟಿಯಿಂದ Kannada ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು Kannada ವಿಷಯದಲ್ಲಿ ಯಾವೆಲ್ಲ ರೀತಿಯ ಪರೀಕ್ಷಾ ಸಿದ್ಧತೆಗಳನ್ನು ವಿದ್ಯಾರ್ಥಿಗಳು ಕೈಗೊಳ್ಳಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಈ ದಿನ ನಾವು ತಿಳಿಯೋಣ. ಈ ಒಂದು ವಿಚಾರವನ್ನು ತಿಳಿಸಲು ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಬೀಚನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ Kannada ಭಾಷಾ ಶಿಕ್ಷಕರಾದ ಶ್ರೀಯುತ ಚನ್ನನಾಯಕ ಸರ್ ಅವರು. ಹಾಗಾದರೆ ಬನ್ನಿ, ಅವರನ್ನು ನಾವು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದ ಈ ಒಂದು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಸರ್.
Thank you Somesh ಅವರೇ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ತಾಲೂಕಿನ ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಉತ್ತಮಪಡಿಸಲು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ Janadhwani ರೇಡಿಯೋ ಕೇಂದ್ರದಿಂದ ಈ ದಿನ ನಮ್ಮ ಶಾಲೆಗೆ ಆಗಮಿಸಿ ಪ್ರತಿ ವರ್ಷವೂ ಕೂಡ ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಉತ್ತಮಪಡಿಸಲು ನಮ್ಮ Janadhwani ರೇಡಿಯೋ ಸಮುದಾಯ ರೇಡಿಯೋ ಕೇಂದ್ರದಿಂದ ಎಲ್ಲ ಶಾಲೆಗಳಲ್ಲಿ ಇರ್ತಕ್ಕಂಥ ಕೆಲವು ವಿಷಯ ಬೋಧಕರಿಂದ ಸಂದರ್ಶನವನ್ನು ಮಾಡಿ ಮಕ್ಕಳಿಗೆ ಕ್ಲಿಷ್ಟವಾಗಿರ್ತಕ್ಕಂತಹ ಅಂಶಗಳ ಬಗ್ಗೆ ಮಕ್ಕಳಿಗೆ ತಿಳಿಸಿ, ಮಕ್ಕಳು ತಾವು ಅಭ್ಯಾಸದಲ್ಲಿ ಏನೆಲ್ಲ ಗೊಂದಲಗಳು ಬರುತ್ತೆ, ಈ ಒಂದು Janadhwani ಸಮುದಾಯ ರೇಡಿಯೋ ಪ್ರಸಾರದಿಂದ ಮಕ್ಕಳು ಅದನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಉತ್ತಮ ಅಂಕಗಳನ್ನು ಗಳಿಸಲು ಈ Janadhwani ತುಂಬ ಸಹಾಯಕವಾಗಿದೆ ಅಂತಕ್ಕಂಥದ್ದು ನಾನಾರು ತಿಳ್ಕೊಂಡಿರ್ತೇನೆ.
ಮೊದಲಿಗೆ ಭಾಷಾ ವಿಷಯದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಸುಲಭವಾಗಿ ತಗೋಬೇಕು ಅಂತಂದರೆ ತುಂಬ ಸುಲಭವಾಗಿ ತಗೋಬೋದು ಅಂತಕ್ಕಂಥದ್ದು ಮಕ್ಕಳಿಗೆ ಪ್ರಾರಂಭದಿಂದಲೂ ಶಿಕ್ಷಕರು ಎಲ್ಲ ರೀತಿಯ ಮಾರ್ಗದರ್ಶನಗಳನ್ನು ನೀಡ್ತಾ ಇರ್ತಾರೆ. ಈ ಸಲ ಎಸ್ ಎಸ್ ಎಲ್ ಸಿ ಭಾಷಾ ವಿಷಯದಲ್ಲಿ ಗದ್ಯ ಭಾಗದಲ್ಲಿ ಏಳು ಇದೆ. ಆ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಹದಿಮೂರು ಪ್ರಶ್ನೆಗಳಿರುತ್ತೆ. ಹದಿಮೂರು ಪ್ರಶ್ನೆಗಳನ್ನು ನಾವು ಒಂದು ಅಂಕದ ನಾಲ್ಕು ಪ್ರಶ್ನೆಗಳು, ಎರಡು ಅಂಕದ ನಾಲ್ಕು ಪ್ರಶ್ನೆಗಳು ಮತ್ತು ಕವಿಕೃತಿ ಪರಿಚಯ ಅಂತ ಬರುತ್ತೆ. ಅದರಲ್ಲಿ ಒಬ್ಬರು ಲೇಖಕರ ಬಗ್ಗೆ ಕೊಟ್ಟು ಮೂರು ಅಂಕಗಳನ್ನು ಕೊಡ್ತಾರೆ. ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಗದ್ಯ ಭಾಗದಲ್ಲಿ ಮೂರು ಸಂದರ್ಭಗಳಿರುತ್ತೆ, ಮೂರು ಅಂಕಗಳಿರುತ್ತೆ. ಎಂಟು ಹತ್ತು ವಾಕ್ಯದಲ್ಲಿ ಒಂದು ಇರುತ್ತೆ, ಒಟ್ಟು ನಾಲ್ಕು ಅಂಕ ಇರುತ್ತೆ. ಹೀಗೆ ಏಳು ಗದ್ಯ ಭಾಗಕ್ಕೆ ಮೂರು ಹದಿಮೂರು ಪ್ರಶ್ನೆಗಳಂತೆ ಇಪ್ಪತ್ತೆಂಟು ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಪದ್ಯ ಭಾಗದಲ್ಲಿ ಒಟ್ಟು ಪ್ರಶ್ನೆಗಳ ಸಂಖ್ಯೆ ಹನ್ನೊಂದು, ಅಂಕಗಳು ಮೂವತ್ತು. ಅದನ್ನು ಯಾವ ರೀತಿಯಲ್ಲಿ ವಿಭಾಗ ಮಾಡಿರ್ತಾರೆ ಅಂತಂದರೆ, ಒಂದು ವಾಕ್ಯದ್ದು ಎರಡು ಪ್ರಶ್ನೆಗಳಿರುತ್ತೆ, ಒಂದು ಅಂಕದ್ದು, ಎರಡು ಅಂಕದ್ದು ಎರಡು ಪ್ರಶ್ನೆಗಳಿರುತ್ತೆ. ಮತ್ತು ಕವಿಕೃತಿ ಪರಿಚಯ ಇರ್ತದೆ, ಒಂದು ಪ್ರಶ್ನೆ ಇರ್ತದೆ, ಮೂರು ಅಂಕ ಇರುತ್ತೆ. ಸಂದರ್ಭಕ್ಕೆ ಪದ್ಯಭಾಗದಲ್ಲೂ ಕೂಡ ಮೂರು ಪ್ರಶ್ನೆಗಳಿರುತ್ತೆ, ಅದು ಮೂರು ಅಂಕಗಳನ್ನು ಒಳಗೊಂಡಿರುತ್ತೆ. ಪದ್ಯ ಬರಹಕ್ಕೆ ನಾಲ್ಕು ಅಂಕ ಇರುತ್ತೆ. ಎಂಟು ಪದ್ಯ ಭಾಗದಲ್ಲಿ ಒಂದು ಪದ್ಯ ಭಾಗದಲ್ಲಿ ಅಥವಾ ಅಂತ ಇರ್ತದೆ. ಅದರಲ್ಲಿ ಯಾವುದಾದ್ರು ಮಗು ತನಗೆ ಇಷ್ಟವಾದ ಯಾವ ಸಾಲುಗಳು ಬರುತ್ತೆ ನಾಲ್ಕು, ಅದರಲ್ಲಿ ಅದನ್ನು ಬರೆದು ಅದನ್ನು ಅಭ್ಯಾಸ ಮಾಡಿದ್ರೆ ನಾಲ್ಕು ಅಂಕಗಳನ್ನು ತಗೋಬಹುದು. ಮತ್ತು ಒಂದು ಪದ್ಯ ಭಾಗದಲ್ಲಿ ಯಾವುದಾದ್ರು ಒಂದು ಭಾಗ ಕೊಟ್ಟು ಅದಕ್ಕೆ ಸಾರಾಂಶವನ್ನು ಬರೀರಿ, ಮೌಲ್ಯವನ್ನು ಬರೀರಿ ಅಂತ ಕೊಡ್ತಾರೆ. ಅದು ಒಂದು ಪ್ರಶ್ನೆ ಇರ್ತದೆ, ಅದಕ್ಕೆ ನಾಲ್ಕು ಅಂಕ ಇರುತ್ತೆ. ಹೀಗೆ ಪದ್ಯ ಭಾಗದಲ್ಲಿ ಒಟ್ಟು ಹನ್ನೊಂದು ಪ್ರಶ್ನೆಗಳಿರುತ್ತೆ. ಜೊತೆಗೆ ಹನ್ನೊಂದು ಪ್ರಶ್ನೆಗೆ ಮೂವತ್ತು ಅಂಕ ಇರುತ್ತೆ. ನೆಕ್ಸ್ಟ್ ಪಠ್ಯಪೂರಕದಲ್ಲಿ ಆರು ಪಠ್ಯಪೂರಕ ಅಧ್ಯಯನಗಳಿರುತ್ತೆ, ಐದು ಪ್ರಶ್ನೆಗಳಿರುತ್ತೆ, ಒಂಬತ್ತು ಅಂಕಗಳಿರುತ್ತೆ. ಅದರಲ್ಲಿ ಒಂದು ಅಂಕದ್ದು ಒಂದಿರುತ್ತೆ, ಎರಡು ಅಂಕದ್ದು ನಾಲ್ಕು ಪ್ರಶ್ನೆಗಳಿರುತ್ತೆ. ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು ಹದಿನೈದು ಪ್ರಶ್ನೆಗಳಿರುತ್ತೆ. ಹದಿನೈದು ಪ್ರಶ್ನೆಗೆ ಇಪ್ಪತ್ತೊಂಬತ್ತು ಅಂಕಗಳಿರುತ್ತೆ. ಈ ವ್ಯಾಕರಣದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಒಂದು ಅಂಕದ್ದು ಆರು ಪ್ರಶ್ನೆಗಳಿರುತ್ತೆ. ಮತ್ತು ಸಂಬಂಧೀಕರಿಸಿದ ಪ್ರಶ್ನೆಗಳು ಒಂದು ಅಂಕದ್ದು ನಾಲ್ಕು ಪ್ರಶ್ನೆಗಳಿರುತ್ತೆ. ಛಂದಸ್ಸು ಒಂದು ಪ್ರಶ್ನೆ ಮೂರು ಅಂಕ, ಗಾದೆಗಳಿಗೆ ಒಂದು ಪ್ರಶ್ನೆ ಮೂರು ಅಂಕ, ಪತ್ರಲೇಖನ ಒಂದು ಪ್ರಶ್ನೆ ಇರ್ತದೆ ಐದು ಅಂಕ, ಪ್ರಬಂಧ ಒಂದು ಪ್ರಶ್ನೆ ಕೊಡ್ತಾರೆ ಅದಕ್ಕೆ ಐದು ಅಂಕ. ಹೀಗೆ ವ್ಯಾಕರಣಕ್ಕೆ ವಾಕ್ಯ ರಚನೆ ಮತ್ತು ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಹದಿನೈದು ಪ್ರಶ್ನೆಗಳಿಗೆ ಒಟ್ಟು ಇಪ್ಪತ್ತೊಂಬತ್ತು ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಮತ್ತು ಇನ್ನೊಂದು ಅಪಠಿತ ಗದ್ಯ ಭಾಗದಲ್ಲಿ ಒಂದು ಪ್ರಶ್ನೆ ಇರ್ತದೆ, ಅದಕ್ಕೆ ನಾಲ್ಕು ಅಂಕ. ಆ ಮಗು ಆ ಒಂದು ಪದ್ಯವನ್ನು, ಆ ಸಾರಾಂಶವನ್ನು, ಸ್ಟೋರಿಯನ್ನು ಓದಿ ಅದನ್ನು ಅರ್ಥ ಮಾಡ್ಕೊಂಡು ಕೆಳಗೆ ಎರಡು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಆ ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಂಡು ಉತ್ತರವನ್ನು ಬರೆದ್ರೆ ಅದು ಸುಲಭವಾಗಿ ನಾಲ್ಕು ಅಂಕಗಳನ್ನು ಗಳಿಸಬಹುದು. ಹೀಗೆ ತುಂಬ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕದಲ್ಲಿ ಇಪ್ಪತ್ತೈದು ಅಂಕ ಆಂತರಿಕ ಮೌಲ್ಯಮಾಪನವನ್ನು ಶಿಕ್ಷಕರು ಮಕ್ಕಳಿಗೆ ನೀಡಿರ್ತಾರೆ. ಇನ್ನು ನೂರು ಅಂಕಕ್ಕೆ ನೂರು ಅಂಕವನ್ನು ಮಕ್ಕಳು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿದರೆ ನೂರು ಅಂಕವನ್ನು ತೆಗೆದುಕೊಳ್ಬಹುದು. ಹೀಗೆ ಒಟ್ಟು ಪ್ರಶ್ನೆಗಳು ನಲವತ್ತೈದು ಇರ್ತದೆ, ಒಟ್ಟು ಅಂಕಗಳು ನೂರು ಇರ್ತದೆ. ಹಾಗಾಗಿ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಹೇಳುವುದಾದರೆ ಛಂದಸ್ಸು ಅಂತಕ್ಕಂಥದ್ದು ಅತಿ ತುಂಬ ಸುಲಭವಾದಂತಹ ಒಂದು ವ್ಯಾಕರಣಾಂಶ. ಛಂದಸ್ಸು ಪದ್ಯ ರಚನಾ ವಿನ್ಯಾಸವನ್ನು ತಿಳಿಸುವಂತಹ ಒಂದು ಶಾಸ್ತ್ರವಾಗಿದೆ. ಈ ಛಂದಸ್ಸು ಕೆಲವೊಂದು ತನ್ನದೇ ಆದಂತಹ ನಿಯಮಗಳನ್ನು ಹೊಂದಿದೆ. ಪಾದ, ಪ್ರಾಸ, ಯತಿ ಮತ್ತು ಗಣ. ಈ ಪಾದ ಅಂತಂದಾಗ ಮಕ್ಕಳು ನಾವು ಎಂಟನೇ ತರಗತಿಯಿಂದಲೂ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾಗ ಪಾದಕ್ಕೆ ಸಂಬಂಧಪಟ್ಟಂತೆ ಪಾದ ಪದ್ಯದ ಪ್ರತಿಯೊಂದು ಸಾಲುಗಳನ್ನು ನಾವು ಪಾದ ಅಂತ ಕರಿತೀವಿ. ಆದರೆ ಛಂದಸ್ಸಿನಲ್ಲಿ ಪಾದ ಅಂತಂದಾಗ ಛಂದಸ್ಸಿನ ನಿಯಮಕ್ಕೆ ಅನುಗುಣವಾಗಿ ಕಾವ್ಯ ರಚಿಸುವಾಗ ಬರೆಯುವ ಪ್ರತಿಯೊಂದು ಪದ್ಯದ ಸಾಲುಗಳನ್ನು ನಾವು ಪಾದ ಅಂತ ಕರಿತೀವಿ. ನಾವು ಪಾದದಲ್ಲಿ ದ್ವಿಪದಿ, ತ್ರಿಪದಿ, ಚೌಪದಿ ಅಥವಾ ಕಂದಪದ್ಯ ಮತ್ತು ಷಟ್ಪದಿ, ಅಷ್ಟ ಅಷ್ಟಷಟ್ಪದಿ ಈ ರೀತಿಯ ಒಂದು ಪದ್ಯದ ಸಾಲುಗಳಿರುವಂತಹ ಪದ್ಯಗಳನ್ನು ನಾವು ಗಮನಿಸ್ತೀವಿ. ನೆಕ್ಸ್ಟು ಪ್ರಾಸ ಅಂತ ಬಂದಾಗ ಛಂದಸ್ಸಿನ ಒಂದು ಪ್ರಮುಖ ನಿಯಮ ಏನ ಏನಪ್ಪ ಅಂತಂದರೆ ಪ್ರಾಸ. ಪ್ರಾಸ ತುಂಬ ಪ್ರಾಚೀನ ಕವಿಯಾಗಿರ್ತಕ್ಕಂತಹ ನಾಗವರ್ಮ ಪ್ರಾಸದ ಬಗ್ಗೆ ಒಂದು ಸಾಲುಗಳನ್ನು ಹೇಳ್ತಾನೆ. ಪ್ರಾಸವಿಲ್ಲದ ಪದವ ತಾಸು ಹಾಡಿದರೇನೋ ಸಾಸಿವೆ ಎಣ್ಣೆ ಕಣ್ಣಿಗೆ ಸೂಸಿಕೊಂಡಂತೆ ಅಂತ. ಅಂದರೆ ಒಂದು ಪದ್ಯವನ್ನು ಬರಿಬೇಕಾದ್ರೆ ಪ್ರಾಸದ ಅರಿವಿಲ್ಲದೆ ಪದ್ಯವನ್ನು ರಚಿಸಲು ಸಾಧ್ಯ ಇಲ್ಲ. ಪದ್ಯದ ಪ್ರತಿ ಸಾಲಿನ ಆದಿ, ಮಧ್ಯ, ಅಂತ್ಯದಲ್ಲಿ ಒಂದೇ ರೀತಿಯ ವ್ಯಂಜನಾಕ್ಷರಗಳು ನಿಯತವಾಗಿ ಬರುವುದಕ್ಕೆ ನಾವು ಪ್ರಾಸ ಅಂತ ಕರಿತೀವಿ. ಪ್ರಾಸದಲ್ಲಿ ನಾವು ಆದಿಪ್ರಾಸ, ಮಧ್ಯಪ್ರಾಸ, ಅಂತ್ಯಪ್ರಾಸ ಈ ಥರ ಪ್ರಾಸಗಳನ್ನು ನೋಡ್ತೀವಿ. ಸೊ ಹಾಗಾಗಿ ಒಂದು ಪದ್ಯದ ರಚನೆಯಲ್ಲಿ ಪ್ರಾಸದ ಮಹತ್ವ ಬಹಳ ಮುಖ್ಯವಾಗಿರುತ್ತೆ. ನಾವು ಆದಿಪ್ರಾಸದಲ್ಲಿ ಸುಮಾರು ಆರು ವಿಧಗಳನ್ನು ಕಾಣ್ತೀವಿ. ಅದರಲ್ಲಿ ಸಿಂಹಪ್ರಾಸ, ಗಜಪ್ರಾಸ, ವೃಷಭಪ್ರಾಸ, ಅಜಪ್ರಾಸ, ಸರಭಪ್ರಾಸ ಮತ್ತು ಹಯಪ್ರಾಸ. ಆದರೆ ನಮಗೆ ಪರೀಕ್ಷಾ ದೃಷ್ಟಿಯಿಂದ ಪ್ರಾಸ ಅಂದ್ರೇನು, ಪ್ರಾಸದಲ್ಲಿ ಎಷ್ಟು ವಿಧಗಳಿವೆ ಅನ್ನೋದ್ರ ಬಗ್ಗೆ ನಾವು ಕಲ್ತ್ಕೊಂಡ್ರೆ ಸಾಕು. ಮುಂದುವರಿದು ಛಂದಸ್ಸಿನ ಮತ್ತೊಂದು ಲಕ್ಷಣ ಅಥವಾ ನಿಯಮ ಯಾವುದಪ್ಪ ಅಂತಂದರೆ ಯತಿ ಅಂತ ಬರುತ್ತೆ. ಕಾವ್ಯವನ್ನು ವಾಚಿಸುವಾಗ ಅರ್ಥಕ್ಕೆ ವ್ಯತ್ಯಯವಾಗದಂತೆ ಅಥವಾ ಅಡ್ಡಿಯಾಗದಂತೆ ಉಸಿರು ತೆಗೆದುಕೊಳ್ಳಲು ನಿಲ್ಲಿಸುವ ಸ್ಥಳಕ್ಕೆ ನಾವು ಯತಿ ಅಂತ ಕರಿತೀವಿ. ಮಕ್ಕಳಿಗೆ ಒಂದು ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಕಾವ್ಯವನ್ನು ವಾಚಿಸುವಾಗ ಅರ್ಥಕ್ಕೆ ವ್ಯತ್ಯಯವಾಗದಂತೆ ಉಸಿರು ತೆಗೆದುಕೊಳ್ಳಲು ನಿಲ್ಲಿಸುವ ಸ್ಥಳಕ್ಕೆ ಡ್ಯಾಸ್ ಎಂದು ಕರೆಯುತ್ತೇವೆ ಅಂತ ಕೇಳ್ಬೋದು. ಆಗ ಮಕ್ಕಳು ತಿಳ್ಕೊಂಡಿದ್ರೆ ಸರಿಯಾದ ರೀತಿಯಲ್ಲಿ ಒಂದು ಅಂಕವನ್ನು ಗಳಿಸ್ಬೋದು ಯತಿ ಅಂತ ಹೇಳಿ. ನೆಕ್ಸ್ಟು ಛಂದಸ್ಸಿನ ಲಕ್ಷಣಗಳಲ್ಲಿ ನಾಲ್ಕನೇದು ಗಣ ಅಂತ ಬರುತ್ತೆ. ಗಣ ಅಂತಂದರೆ ಸಾಮಾನ್ಯವಾಗಿ ಮಕ್ಕಳಿಗೆ ಗೊತ್ತಿರ್ತದೆ, ಗುಂಪು ಅಥವಾ ಸಮೂಹ ಅಂತ ಅರ್ಥ. ಛಂದಸ್ಸು ಶಾಸ್ತ್ರದಲ್ಲಿ ಗಣ ಎಂದರೆ ಪದ್ಯದ ಪ್ರತಿ ಸಾಲಿನಲ್ಲೂ ವಿಭಾಗಿಸಲ್ಪಡುವಂತಹ ಮಾತ್ರೆ ಅಥವಾ ಅಕ್ಷರ ಅಥವಾ ಅಂಶಗಳ ಗುಂಪು ಎಂದರ್ಥ. ನಾವು ಗಣದಲ್ಲಿ ಮಾತ್ರಾಗಣ, ಅಕ್ಷರಗಣ, ಅಂಶಗಣ ಅಂತ ಕರಿತೀವಿ. ಸೊ ಮಾತ್ರೆಗಳ ಲೆಕ್ಕಾಚಾರದೊಂದಿಗೆ ವಿಭಾಗಿಸಲ್ಪಡುವ ಗಣವನ್ನು ನಾವು ಮಾತ್ರಗಣ ಅಂತ ಕರಿತೀವಿ. ಅಕ್ಷರಗಣ ಅಂತಂದರೆ ಅಕ್ಷರಗಳ ಲೆಕ್ಕಾಚಾರದೊಂದಿಗೆ ವಿಭಾಗಿಸಲ್ಪಡುವ ಗಣವನ್ನು ಅಕ್ಷರಗಣ ಎನ್ನುತ್ತೇವೆ. ಹಂಸಗಣ ಅಂತಂದಾಗ ಅಂಶಗಳ ಲೆಕ್ಕಾಚಾರದೊಂದಿಗೆ ವಿಭಾಗಿಸಲ್ಪಡುವ ಗಣವನ್ನು ನಾವು ಹಂಸಗಣ ಅಂತ ಕರಿತೀವಿ. ಸೊ ನಾವು ಗಣದಲ್ಲಿ ಬಂದಾಗ ಅಕ್ಷರಗಣ, ಅಕ್ಷರಗಣ ಅಂತಂದಾಗ ಮೂರು ಮೂರು ಅಕ್ಷರಗಳಿಗೆ ಒಂದರಂತೆ ಗಣ ವಿಭಾಗ ಮಾಡುವ ಕ್ರಮವೇ ಅಕ್ಷರಗಣ ಎನ್ನುತ್ತೇವೆ. ನಾವು ಅಕ್ಷರಗಣದಲ್ಲಿ ಎಂಟು ವಿಧಗಳನ್ನು ಕಾಣ್ತೀವಿ. ಆ ಎಂಟು ವಿಧಗಳನ್ನು ನಾವು ಒಂದು ಸೂತ್ರದ ಸಹಾಯದ ಮೂಲಕ ನಾವು ಮಕ್ಕಳಲ್ಲಿ ಮನಸ್ಸಿನಲ್ಲಿ ಅಚ್ಚಳಿದೆ ಮೂಡಿಸ್ಬೋದು. ಯಮತ ರಾಜ ಭಾನಸಲಗಂ ಅಥವಾ ಮನ ಭಯ ಜರಸತ. ಸೊ ಈ ಎಂಟು ಅಕ್ಷರಗಣಗಳನ್ನು ನಾವು ಯಮತರಾಜ ಬಾನಸಲಗಮನ್ನು ಮೂರು ಮೂರು ಅಕ್ಷರಗಳಿಗೆ ನಾವು ವಿಭಾಗ ಮಾಡ್ತಾ ಹೋದಾಗ ಒಟ್ಟು ಎಂಟು ಅಕ್ಷರಗಣಗಳು ನಮಗೆ ಸಿಗ್ತವೆ. ಯಮತ, ಮಾತಾರ, ತಾರಾಜ, ರಾಜಾಭ, ಜಭಾನ, ಭಾನಸ, ನಸಲ, ಸಲಗ. ಸೊ ಈ ಅಕ್ಷರಗಣಗಳಿಗೆ ನಾವು ಮಾತ್ರ ವಿನ್ಯಾಸವನ್ನು ಈಗಾಗಲೇ ಮಕ್ಕಳಿಗೆ ನಾವು ಅಭ್ಯಾಸ ಮಾಡಿಸಿರ್ತೀವಿ. ಆ ಆ ಇಂದ ಔವರೆಗೆ ಸ್ವರಾಕ್ಷರಗಳು ಏನು ಬರ್ತವೆ, ಈ ಸ್ವರಾಕ್ಷರಗಳಿಗೆ ಆ ಸ್ವರಾಕ್ಷರಗಳಲ್ಲಿ ನಾವು ಹ್ರಸ್ವಸ್ವರ, ದೀರ್ಘಸ್ವರ ಅಂತ ನಾವು ಅಭ್ಯಾಸ ಮಾಡಿಸಿದ್ದೇ ಆದರೆ ಹ್ರಸ್ವಸ್ವರಗಳಿಗೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಿಗೆ, ಹ್ರಸ್ವಸ್ವರಗಳಿಗೆ ನಾವು ಲಘು ಅಂತ ಸಂಕೇತದಿಂದ ಸೂಚಿಸ್ತೇವೆ. ಅದೇ ದೀರ್ಘ ಸ್ವರಗಳಿಗೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ದೀರ್ಘ ಸ್ವರಗಳು ಅಂತ ಕರಿತೀವಿ. ಆ ದೀರ್ಘ ಸ್ವರಗಳನ್ನು ನಾವು ಗುರು ಸಂಕೇತದಿಂದ ನಾವು ಸೂಚಿಸ್ತೀವಿ. ಲಘುವಿನ ಬೆಲೆ ಒಂದು ಆಗಿರುತ್ತೆ, ಗುರುವಿನ ಬೆಲೆ ಎರಡು ಆಗಿರುತ್ತೆ. ಸೊ ನಾವು ಈ ಥರ ಮಕ್ಕಳಿಗೆ ನಾವು ಆಯಿಂದ ಅವ್ವರಿಗೆ ಲಘು ಗುರು ಅಕ್ಷರಗಳನ್ನು ಸಂಕೇತವನ್ನು ನಾವು ಗುರುತಿಸಿದ್ದೇ ಆಗಿದ್ದರೆ ಸರಿಯಾದ ರೀತಿಯಲ್ಲಿ ಮಕ್ಕಳು ಛಂದಸ್ಸಿನಲ್ಲಿ ಸುಲಭವಾಗಿ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ಮನಭಯ ಜರಸತ ಅಂತಕ್ಕಂಥ ಎಂಟು ಅಕ್ಷರಗಣಗಳನ್ನು ಸುಲಭವಾಗಿ ಮಕ್ಕಳು ಯಾವ ಯಾವ ಮಾತ್ರೆಗಳು ಬರುತ್ತೆ ಅಂತಕ್ಕಂಥದ್ದನ್ನು ಒಂದು ಪದ್ಯದ ಸಹಾಯದ ಮೂಲಕ ತಿಳ್ಕೋಬಹುದು. ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಿರೆ ಭಯಗಣ ಮೆಂಬರ್, ಗುರು ಲಘು ನಡುವಿರೆ ಜರಗಣ, ಗುರು ಲಘು ಕೊನೆಯಿರೆ ಸತಗಣ ಮಕ್ಕುಂ. ಈ ಒಂದು ಪದ್ಯವನ್ನು ಮಕ್ಕಳು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡಿದ್ದಾಗ ಗುರು ಲಘು ಮೂರಿರೆ ಮನಗಣ ಅಂದರೆ ಗುರು ಮೂರು ಬಂದರೆ ಮಗಣ, ಲಘು ಮೂರು ಬಂದರೆ ನಗಣ. ಗುರು ಲಘು ಮೊದಲಿರೆ ಭಯಗಣ ಮೆಂಬರ್ ಅಂದರೆ ಗುರು ಮೊದಲು ಬಂದರೆ ಅದನ್ನು ನಾವು ಭಗಣ ಅಂತ ಕರಿತೀವಿ, ಲಘು ಮೊದಲಿದ್ರೆ ಅದನ್ನು ಯಗಣ ಅಂತ ಕರಿತೀವಿ. ಗುರು ಲಘು ನಡುವಿರೆ ಜರಗಣ, ಗುರು ಗುರು ನಡುವೆ ಬಂದರೆ ಅದನ್ನು ಜಗಣ ಅಂತ ಕರಿತೀವಿ, ಲಘು ನಡುವೆ ಬಂದರೆ ಅದನ್ನು ರಗಣ ಅಂತ ಕರಿತೀವಿ. ಗುರು ಲಘು ಕೊನೆಯಿರೆ ಸತಗಣ ಮಕ್ಕುಂ, ಗುರು ಕೊನೆಯಲ್ಲಿ ಬಂದಾಗ ಅದನ್ನು ಸಗಣ ಅಂತ ಕರೆದ್ರೆ, ಲಘು ಕೊನೆಯಲ್ಲಿ ಬಂದಾಗ ಅದನ್ನು ತಗಣ ಅಂತ ಕರಿತೀವಿ. ಈ ಥರ ಮಕ್ಕಳಿಗೆ ಎಂಟು ಅಕ್ಷರಗಣಗಳನ್ನು ಆ ಮಾತ್ರ ವಿನ್ಯಾಸವನ್ನು ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡಿದರೆ ಆ ಮಕ್ಕಳು ಏನೇ ಒಂದು, ಈಗ ಉದಾಹರಣೆಗೆ ಮಗಣಕ್ಕೆ ಬರ್ತಕ್ಕಂಥ ಮಾತ್ರ ವಿನ್ಯಾಸವನ್ನು ಬರೀರಿ ಅಂತಂದಾಗ ಈ ಪದ್ಯದ ಹೇಳುವ ಮುಖಾಂತರನೇ ಆಗಲಿ ಅಥವಾ ನಾವು ಸತತವಾಗಿ ಅಭ್ಯಾಸ ಮಾಡಿದರೆ ಆಗಲಿ, ಮಗಣ ಅಂದ ತಕ್ಷಣ ಮೂರು ಗುರು ಇದ್ದರೆ ಅದನ್ನು ನಾವು ಮಗಣ ಅಂತ ಕರಿತೀವಿ, ಮೂರು ಲಘು ಬಂದರೆ ಅದನ್ನು ನಗಣ ಅಂತ ಕರಿತೀವಿ. ಈ ಥರ ಮಕ್ಕಳು ಗುರುತಿಸಿ ಸುಲಭವಾದ ಅಂಕವನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಛಂದಸ್ಸಿನಲ್ಲಿ ಮುಖ್ಯವಾಗಿ ಹೇಗೆ ಈಗಾಗಲೇ ಹ್ರಸ್ವ ಸ್ವರಗಳನ್ನು ನಾವು ಹ್ರಸ್ವ ಸ್ವರಗಳಿಗೆ ಲಘು ಸಂಕೇತವನ್ನು ಹಾಕ್ತೀವಿ. ಹಾಗಾದರೆ ಗುರು ಅಕ್ಷರಗಳಿಗೆ ಬರೀ ದೀರ್ಘಾಕ್ಷರಗಳು ಬಂದರೆ ನಾವು ಗುರು ಅಕ್ಷರವನ್ನು ಹಾಕಬೇಕಾ ಅಂತಕ್ಕಂಥದ್ದು. ಆದರೆ ಗುರು ಅಕ್ಷರ ಎನಿಸಿಕೊಳ್ಳುವಂತಹ ಅಕ್ಷರಗಳ ಲಕ್ಷಣಗಳು ಬೇರೆ ಬೇರೆ ಇದೆ. ದೀರ್ಘಸ್ವರಗಳು ಮತ್ತು ದೀರ್ಘಸ್ವರ ಸಹಿತ ವ್ಯಂಜನಾಕ್ಷರಗಳನ್ನು ನಾವು ಗುರು ಸಂಕೇತದಿಂದ ಸೂಚಿಸುತ್ತೇವೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಎನಿಸಿಕೊಳ್ಳುತ್ತದೆ. ಅನುಸ್ವಾರ ಅಥವಾ ವಿಸರ್ಗಗಳಿಂದ ಕೂಡಿದ ಅಕ್ಷರವು ಕೂಡ ಗುರು ಆಗುತ್ತದೆ. ವ್ಯಂಜನಾಕ್ಷರದಿಂದ ಕೂಡಿರುವ ಅಕ್ಷರವು ಕೂಡ ಗುರು ಎನಿಸಿಕೊಳ್ಳುತ್ತದೆ. ಷಟ್ಪದಿಯ ಮೂರು ಮತ್ತು ಆರನೆಯ ಸಾಲಿನ ಕೊನೆಯ ಅಕ್ಷರವು ಕೂಡ ಗುರು ಎನಿಸಿಕೊಳ್ಳುತ್ತದೆ. ಹೀಗೆ ಮಕ್ಕಳು ಲಘು ಮತ್ತು ಗುರು ಅಕ್ಷರಗಳು ಯಾವ್ಯಾವು ಅನ್ನೋದನ್ನ ಗುರುತಿಸಿದ್ದೇ ಆದರೆ ನಾವು ಕೊಡ್ತಕ್ಕಂತಹ ಛಂದಸ್ಸಿನಲ್ಲಿ ಕಂದ ಪದ್ಯ ಆಗಿರ್ಬೋದು, ಭಾಮಿನಿ ಷಟ್ಪದಿ ಆಗಿರ್ಬೋದು ಅಥವಾ ವಾರ್ಧಕ ಷಟ್ಪದಿ ಆಗಿರ್ಬೋದು, ಅದರ ಲಕ್ಷಣಗಳನ್ನು ಗುರುತಿಸಿ ಮಗು ಸುಲಭವಾಗಿ ಮೂರು ಅಂಕಗಳನ್ನು ಗಳಿಸಬಹುದು. ಉದಾಹರಣೆಗೆ ಕಂದ ಪದ್ಯ. ಕಂದ ಪದ್ಯದ ಲಕ್ಷಣಗಳು ಬಂದಾಗ ಅದು ನಾಲ್ಕು ಸಾಲಿನ ಪದ್ಯವಾಗಿದೆ. ಒಂದು ಮತ್ತು ಮೂರನೆಯ ಸಾಲುಗಳು ಸಮವಾಗಿದ್ದು ನಾಲ್ಕು ಮಾತ್ರೆಯ ಮೂರು ಗಣಗಳಿಂದ ಕೂಡಿರುತ್ತದೆ. ಎರಡು ಮತ್ತು ನಾಲ್ಕನೆಯ ಸಾಲುಗಳು ಸಮವಾಗಿದ್ದು ನಾಲ್ಕು ಮಾತ್ರೆಯ ಐದು ಗಣಗಳಿಂದ ಕೂಡಿರುತ್ತದೆ. ಕಂದಪದ್ಯ ಆದಿಪ್ರಾಸದಿಂದ ಕೂಡಿರುತ್ತದೆ. ಕಂದಪದ್ಯದಲ್ಲಿ ಒಟ್ಟು ಹದಿನಾರು ಗಣಗಳು ಅರವತ್ನಾಲ್ಕು ಮಾತ್ರೆಗಳಿಂದ ಕೂಡಿರುತ್ತದೆ. ಸೊ ಕಂದಪದ್ಯದಲ್ಲಿ ನಾವು ಪರೀಕ್ಷಾ ದೃಷ್ಟಿಯಿಂದ ಎರಡು ಸಾಲುಗಳನ್ನು ಕೊಡ್ತಾರೆ. ಎರಡು ಸಾಲು ಬಂತು ಅಂತಂದರೆ ಇದು ನೇರವಾಗಿ ಇದು ಕಂದಪದ್ಯ ಅಂತ ಮಕ್ಕಳು ಅರ್ಥ ಮಾಡಿಕೊಂಡು ಕಂದಪದ್ಯದ ಲಕ್ಷಣಗಳನ್ನು ತಿಳ್ಕೊಂಡು ಆ ಎರಡೂ ಸಾಲಿಗೆ ಹೇಗೆ ಲಘು ಗುರುವನ್ನು ಹಾಕಿ ಗಣ ವಿಭಾಗ ಮಾಡಬೇಕು ಅಂತ ತಿಳ್ಕೊಂಡಿದ್ರೆ ಆ ಮಗು ಸುಲಭವಾಗಿ ಮೂರು ಅಂಕಗಳನ್ನು ಗುರುತಿಸಬಹುದು. ಅದೇ ನಾವು ಭಾಮಿನಿ ಷಟ್ಪದಿಯ ಲಕ್ಷಣಗಳು, ಭಾಮಿನಿ ಷಟ್ಪದಿ ಷಟ್ಪದಿ ಅಂತಂದಾಗ ಆರು ಸಾಲಿನ ಪದ್ಯ ಆಗಿರುತ್ತೆ. ಭಾಮಿನಿ ಷಟ್ಪದಿಯ ಲಕ್ಷಣಗಳು ಬಂದಾಗ ಇದು ಆರು ಸಾಲಿನ ಪದ್ಯವಾಗಿದೆ. ಒಂದು, ಎರಡು, ನಾಲ್ಕು ಮತ್ತು ಐದನೇ ಸಾಲುಗಳು ಸಮನಾಗಿದ್ದು ಮೂರು ಮಾತ್ರೆಯ ಮುಂದೆ ನಾಲ್ಕು ಮಾತ್ರೆಗಳು ಬರುವ ಹಾಗೆ ತಲಾ ಎರಡೆರಡು ಗಣಗಳಿರುತ್ತವೆ. ಮೂರು ಮತ್ತು ಆರನೇ ಸಾಲುಗಳು ಪರಸ್ಪರ ಸಮವಾಗಿದೆ. ಪ್ರತಿ ಸಾಲಿನಲ್ಲೂ ಮೂರು ಮಾತ್ರೆಯ ಮುಂದೆ ನಾಲ್ಕು ಮಾತ್ರೆಗಳು ಬರುವ ಹಾಗೆ ತಲಾ ಮೂರು ಮೂರು ಗಣಗಳಿರುತ್ತವೆ ಮತ್ತು ಕೊನೆಯಲ್ಲಿ ಒಂದು ಗುರು ಇರುತ್ತದೆ. ಭಾಮಿನಿ ಷಟ್ಪದಿಯಲ್ಲಿ ಒಟ್ಟು ಇಪ್ಪತ್ತೆಂಟು ಗಣಗಳು ನೂರ ಎರಡು ಮಾತ್ರೆಗಳಿರುತ್ತವೆ. ಭಾಮಿನಿ ಷಟ್ಪದಿಯಲ್ಲಿ ಪರೀಕ್ಷೆಯಲ್ಲಿ ಬಂದಾಗ ಮಕ್ಕಳು ಮೂರು ಸಾಲುಗಳನ್ನು ಕೊಟ್ಟಿರ್ತಾರೆ. ಮೂರು ಸಾಲು ಕೊಟ್ಟಿದ್ದಾಗ ಇದು ಭಾಮಿನಿ ಷಟ್ಪದಿಯೋ ಅಥವಾ ವಾರ್ಧಕ ಷಟ್ಪದಿಯೋ ಅಂತಕ್ಕಂಥದ್ದನ್ನು ಅವುಗಳ ಲಕ್ಷಣಗಳನ್ನು ಅರಿತು ಆ ಸಾಲಿನ ಪದ್ಯದ ಸಾಲಿನಲ್ಲಿ ಲಘು ಗುರುವನ್ನು ಗುರುತಿಸಿದಾಗ ಮೊದಲು ಮೂರು ಮಾತ್ರೆಯ ಮುಂದೆ ನಾಲ್ಕು ಮಾತ್ರೆಗಳು ಬಂದರೆ ಅದನ್ನು ನಾವು ಭಾಮಿನಿ ಷಟ್ಪದಿ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಮತ್ತೊಂದನ್ನು ನಾವು ತಗೊಳ್ಳೋದಾದರೆ ವಾರ್ಧಕ ಷಟ್ಪದಿಯಾಗಿರುತ್ತೆ. ವಾರ್ಧಕ ಷಟ್ಪದಿಯಲ್ಲೂ ಕೂಡ ಇದು ಆರು ಸಾಲಿನ ಪದ್ಯವಾಗಿದೆ. ಒಂದು, ಎರಡು, ನಾಲ್ಕು ಮತ್ತು ಐದನೇ ಸಾಲುಗಳು ಮಾತ್ರಾ ಸಂಖ್ಯೆಯಲ್ಲಿ ಸಮನಾಗಿದ್ದು ಐದು ಮಾತ್ರೆಯ ನಾಲ್ಕು ಗಣಗಳಿಂದ ಕೂಡಿರುತ್ತದೆ. ಮೂರು ಮತ್ತು ಆರನೇ ಸಾಲುಗಳು ಸಮನಾಗಿದ್ದು ಐದು ಮಾತ್ರೆಯ ಆರಾರು ಗಣಗಳಿಂದ ಕೂಡಿರುತ್ತದೆ. ಕೊನೆಯಲ್ಲಿ ಕೊನೆಯ ಅಕ್ಷರವು ಗುರುವಾಗಿರುತ್ತದೆ. ವಾರ್ಧಕ ಷಟ್ಪದಿಯಲ್ಲಿ ಒಟ್ಟು ಇಪ್ಪತ್ತೆಂಟು ಗಣಗಳಿರ್ತವೆ, ನೂರ ನಲವತ್ನಾಲ್ಕು ಮಾತ್ರೆಗಳಿಂದ ಕೂಡಿರುತ್ತದೆ. ಹೀಗಾಗಿ ಛಂದಸ್ಸಿನಲ್ಲಿ ಮಕ್ಕಳು ಇದು ಕಂದೆ ಪದ್ಯ ಆದರೆ ಎರಡು ಸಾಲುಗಳು ಕೊಟ್ಟಿರ್ತಾರೆ, ಷಟ್ಪದಿ ಆದರೆ ಇದು ಮೂರು ಸಾಲು ಕೊಟ್ಟಿರ್ತಾರೆ. ಅದು ಭಾಮಿನಿ ಷಟ್ಪದಿಯ ಅಥವಾ ವಾರ್ಧಕ ಷಟ್ಪದಿಯ ಅದರ ಲಕ್ಷಣವನ್ನು ಅರ್ಥಕೊಂಡು ಮಕ್ಕಳು ಗಣ ವಿಭಾಗ ಮಾಡಿ, ಲಘುಗುರುವಾಗಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ತಿಳಿಸಿದ್ರೆ ಸುಲಭವಾಗಿ ಮೂರು ಅಂಕಗಳನ್ನು ತಗೋಬಹುದು. ಹೀಗೆ ಛಂದಸ್ಸಾಗಲಿ, ಅಲಂಕಾರ ಆಗಲಿ, ಗಾದೆಗಳಾಗಲಿ, ಪತ್ರಲೇಖನ, ಪ್ರಬಂಧ ಇವು ತುಂಬ ಮಕ್ಕಳು ಸತತವಾದ ಅಭ್ಯಾಸ ಮಾಡಿದ್ದೇ ಆಗಿದ್ದರೆ ಸುಲಭವಾಗಿ ನಾವು ವ್ಯಾಕರಣದಲ್ಲಿ ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೊಂಬತ್ತು ಅಂಕಗಳನ್ನು ಗಳಿಸಬಹುದು. ಮತ್ತು ಅಪಠಿತ ಗದ್ಯ ಭಾಗದಲ್ಲೂ ಕೂಡ ಒಂದು ಸ್ಟೋರಿಯನ್ನು ಅರ್ಥ ಮಾಡಿಕೊಂಡು ಕೇಳಿದ ಪ್ರಶ್ನೆಗಳಿಗೆ, ಎರಡೂ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರೆದಿದ್ರೆ ಅದು ನಾಲ್ಕು ಅಂಕಗಳು ಬಂದೇ ಬರುತ್ತೆ. ಪೂರಕ ಪಾಠದಲ್ಲಂತೂ ತುಂಬ ಸರಳವಾಗಿರ್ತದೆ ಪ್ರಶ್ನೆಗಳು. ಸರಳವಾದ ಐದು ಪ್ರಶ್ನೆಗಳಿಗೆ ಉತ್ತರವನ್ನು ಮಾಡಿದ್ರೆ ಅಲ್ಲೂ ಕೂಡ ಒಂಬತ್ತು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯತೆ ಇದೆ. ಪದ್ಯ ಭಾಗದಲ್ಲಂತೂ ಸುಲಭವಾದ ಅಂಕಗಳನ್ನು ತೆಗೆದುಕೊಳ್ಬೋದು. ಆ ಪದ್ಯದ ಸಾರಾಂಶ ಆಗಿರ್ಬೋದು, ಅದರ ಮೌಲ್ಯವನ್ನು ಕುರಿತು ಬರೆಯೋದಾಗಿರ್ಬೋದು, ಸಂದರ್ಭಗಳಾಗಿರ್ಬೋದು, ಪದ್ಯ ಬರಹಕ್ಕೆ ಸುಲಭವಾದ ಅಂಕಗಳನ್ನು ಗಳಿಸ್ಕೋಬೋದು. ನಾಲ್ಕು ಅಂಕಕ್ಕೆ ನಾಲ್ಕು ಸಾಲುಗಳ ಪದ್ಯವನ್ನು ಬರೆದ್ರೆ ನಾಲ್ಕು ಅಂಕಗಳನ್ನು ಗಳಿಸಬಹುದು. ಹೀಗೆ Kannada ವಿಷಯದಲ್ಲಿ ನೂರು ಅಂಕಕ್ಕೆ ನೂರು ಅಂಕವನ್ನು ಗಳಿಸುವಂತಹ ಸಾಮರ್ಥ್ಯ ಮಕ್ಕಳಲ್ಲಿ ಬಂದಿದ್ದೇ ಆದರೆ ಸುಲಭವಾಗಿ ಒಳ್ಳೆ ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಮಕ್ಕಳು ಸತತ ಅಭ್ಯಾಸನೇ ಮುಖ್ಯ. ಶಿಕ್ಷಕರು ಬರೀ ಮಾರ್ಗದರ್ಶಕರಾಗಿರ್ತಾರೆ ಹೊರತು ಮಕ್ಕಳ ಒಂದು ಪರಿಶ್ರಮದಿಂದ ಅದು ಅತ್ಯುನ್ನತ ಅಂಕವನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ಕೊಳ್ತೀನಿ. ಸೊ Janadhwani ರೇಡಿಯೋ ಕೇಂದ್ರದವರು ಪ್ರತಿ ವರ್ಷವೂ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡಿ ಮಕ್ಕಳಿಗೆ ಮನಮುಟ್ಟುವಂತೆ, ಒಂದು ಮಕ್ಕಳಿಗೆ ರೇಡಿಯೋ ಪ್ರಸಾರ ಅಂತಂದಾಗ ಬಹಳ ಆಸಕ್ತಿ ಇರ್ತದೆ. ಯಾವ ಯಾವ ಶಿಕ್ಷಕರು ಯಾವ ವಿಷಯದ ಬಗ್ಗೆ ಮಾತಾಡ್ತಾರೆ, ಅವರ ಒಂದು ಬೋಧನಾ ವಿಧಾನ ಹೇಗಿರ್ತದೆ, ಮತ್ತು ಅವರು ಓದಿರ್ತಕ್ಕಂಥ ವಿಷಯಗಳಲ್ಲಿ ಕ್ಲಿಷ್ಟಾಂಶ ಹೇಗಿರುತ್ತೆ ಕೇಳ್ಕೋಬೇಕು. ಔಟ್ ಆಫ್ ಔಟ್ ತೆಗೆಯಂಥ ಮಗು ತುಂಬ ಏಕಾಗ್ರತೆಯಿಂದ ಕುಳಿತು ಪಾಠವನ್ನು ಕೇಳ್ತಾರೆ ಆಸಕ್ತಿಯಿಂದ.
ಸೊ ನಮ್ಮ ಶಾಲೆಗೆ ಬಂದು ನಮ್ಮ ಸೋಮೇಶ್ ಅವರು Kannada ವಿಷಯಕ್ಕೆ ಸಂಬಂಧಿಸಿದಂತೆ ಇಷ್ಟೊಂದು ವಿಚಾರಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ Janadhwani ರೇಡಿಯೋ ರೇಡಿಯೋ ಸಮುದಾಯ ಕೇಂದ್ರಕ್ಕೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು ಸರ್. ಇಷ್ಟೊತ್ತು ಈ ಒಂದು ರೇಡಿಯೋ ಪಾಠ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳ ಪರೀಕ್ಷಾ ಹಿತದೃಷ್ಟಿಯಿಂದ ವಿದ್ಯಾರ್ಥಿಗಳಿಗೆ Kannada ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆಯನ್ನು ಎದುರಿಸುವ ನಿಟ್ಟಿನಲ್ಲಿ ಒಂದು ಸುಲಭ ವಿಧಾನ ಯಾವ ರೀತಿ ಅವರು ಪರೀಕ್ಷೆ ಸಿದ್ಧತೆಗಳಾಗಬೇಕು ಅಂತಕ್ಕಂಥ ವಿಚಾರವನ್ನು ಭಾಳ ಸವಿವರವಾಗಿ ತಿಳಿಸ್ಕೊಟ್ರಿ. ಈ ಒಂದು ವಿಚಾರವನ್ನು ತಿಳಿಯಪಡಿಸೋದಕ್ಕಾಗಿ Janadhwani ಯ ಪರವಾಗಿ ಮತ್ತು ಕೇಳುಗರ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿ ಸಮೂಹದ ಪರವಾಗಿ ತಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವತ್ತಿಗೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು sir.
Thank you, thank you sir.
ಪ್ರಿಯ ಕೇಳುಗರೆ, ಕೇಳಿದ್ರಲ್ಲ, ಇದು ಇವತ್ತಿನ ರೇಡಿಯೋ ಪಾಠ ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಕೇಳ್ತಾ ಇರಿ. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ. ರೇಡಿಯೋ ಪಾಠ ರೇಡಿಯೋ ಪಾಠ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
ರೇಡಿಯೋ ಪಾಠ ರೇಡಿಯೋ ಪಾಠ Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋ ಪಾಠ.